ವರ್ಷ ಆಯಿತು. ಕುಂದಾಪುರ ತಾಲೂಕಿನ ಪ್ರಥಮ ಇಂಗ್ಲೀಷ್ ಮೀಡಿಯಂ ಸ್ಕೂಲ್. ಹನ್ನೆರಡು ಮಕ್ಕಳಿಂದ ಸ್ಟ ಪ್ರಾರಂಭವಾದಂಥ ಈ ಸಂಸ್ಥೆ ಇವತ್ತು ಐದು ಸಾವಿರ ಮಕ್ಕಳು ವಿದ್ಯಾರ್ಜನೆ ಮಾಡುವಂಥ ಒಂದು ಮಹಾ ದೊಡ್ಡ ಸಂಸ್ಥೆ. ಎಲ್ಲ ರೀತಿಯ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂಥ ಸಂಸ್ಥೆ ಪ್ರತಿ ವರ್ಷವೂ ರ್ಯಾಂಕನ್ನು ಪಡೆಯುತ್ತಿರುವುದು ನಮ್ಮ ನಿಜವಾದ ಒಂದು ಸಾಧನೆ. ಈ ಸಲ ಹತ್ತು ರ್ಯಾಂಕಿನಲ್ಲಿ ಒಂಬತ್ತು ರ್ಯಾಂಕು ನಮ್ಮ ವಿದ್ಯಾಸಂಸ್ಥೆಗೆ ಹೈಸ್ಕೂಲ್ನಲ್ಲಿ ಬಂದು ಸ್ಟೇಟ್ ಸಿಲೆಬಸ್ನಲ್ಲಿ ಬಂದಿದೆ ಅಂತ ಹೇಳಿದರೆ ಅದು ದೊಡ್ಡ ಪ್ರಗತಿ. ಒಂಬತ್ತು ಒಂಬತ್ತು ರ್ಯಾಂಕ್. ಹಾಗೆ ಪಿ ಯು ಸಿ ಹಾಗೆ ಗುಣಮಟ್ಟದ ಎಜುಕೇಷನ್ ಸಿ ಇ ಟಿ ನೀಟ್ನಲ್ಲಿ ಉತ್ತಮವಾದಂಥ ಫಲಿತಾಂಶವನ್ನು ಕೊಡ್ತಾಯಿದೆ. ಹಾಗೆ ಕಾಲೇಜು ಮಂಗಳೂರು ವಿಶ್ವವಿದ್ಯಾನಿಲಯದ ಇನ್ನೂರ ಮುನ್ನೂರು ಇನ್ನೂರ ಇಪ್ಪತ್ತೈದು ಕಾಲೇಜುಗಳಲ್ಲಿ ನಮ್ಮ ಸಂಸ್ಥೆ ಪ್ರಥಮ ಪ್ರಥಮ ಸ್ಥಾನವನ್ನು, ಅಂದರೆ ವಿದ್ಯಾರ್ಥಿ ಸಂಖ್ಯೆಯಲ್ಲಿ ನಮ್ಮದು ಪ್ರಥಮ ಸ್ಥಾನವನ್ನು ಪಡೆದಿದೆ, ಹೈಯೆಸ್ಟ್ ಸ್ಟ್ರೆಂತ್.
ಇನ್ನೂರ ಇಪ್ಪತ್ತೈದು ಕಾಲೇಜು ಕಾಲೇಜುಗಳಲ್ಲಿ ವಿದ್ಯಾರ್ಥಿ ಸಂಖ್ಯೆ ವಿದ್ಯಾರ್ಥಿ ಸಂಖ್ಯೆ
ಆಮೇಲೆ ಆಲ್ ಸ್ಪೋರ್ಟ್ಸ್ನಲ್ಲಿ ರ್ಯಾಂಕಿಂಗ್ನಲ್ಲಿ ಆರನೇ ಸ್ಥಾನವನ್ನು ಪಡೆದಿದೆ. ರ್ಯಾಂಕಿಂಗು ಹಾಗೆ ಎಲ್ಲ ಗೋಲ್ಡ್ ಮೆಡ್ಲು ರ್ಯಾಂಕಿಂಗ್ ಫೈನಲ್ ಇಯರ್ನಲ್ಲಿ ಭಾಳ ಇದೆ.
ಪ್ರತಿ ವರ್ಷ
ನಮ್ಮ ಸಂಸ್ಥೆ ಈ ಹಣ ಮಾಡಲಿಕ್ಕೋಸ್ಕರದಂಥ ಸಂಸ್ಥೆ ಅಲ್ಲ. ಪ್ರತಿ ವರ್ಷ ಅರುವತ್ತರಿಂದ ಎಪ್ಪತ್ತು ಲಕ್ಷ ಫೀಸನ್ನು ಕೊಡೋ ಮನ್ನಾ ಮಾಡ್ತಾ ಇದ್ದೇವೆ. ಕೊಡು ತಗೊಳ್ಳೋದಿಲ್ಲ ಫೀಸ್ ಬಡವರಿಗೆ. ನಿನ್ನೆ ನಾನೊಂದು ಆಜ್ರಿಯಲ್ಲಿ ಒಬ್ಬ ಹುಡುಗ ಕ್ಯಾನ್ಸರ್ನಲ್ಲಿ ತೀರಿ ಹೋದ, ಸಣ್ಣ ಹುಡುಗ, ಸಣ್ಣ ಪ್ರಾಯ. ಹೋಗಿದ್ದೆ. ನಮ್ಮ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಮಾಡ್ತಾಯಿದ್ದ. ಅರ್ಧ ಫೀಸ್ ಕಟ್ಟಲಿಲ್ಲಂತೆ, ಭಾಳ ಬಡವರು. ಫೀಸ್ ಅದೇ ಆನ್ ಸ್ಪಾಟ್ ಡಿಸ್ ಮನ್ನಾ ಮಾಡಿ ಬಿಟ್ಟೆ. ಆಮೇಲೆ ಎರಡು ವರ್ಷ ಪಿ ಯು ಸಿಯ ಧರ್ಮಾರ್ಥ ಕಲಿಸುವವರೆಗೂ ನಾನು ಆ ಸಂದರ್ಭದಲ್ಲಿ ಅವನ ತಾಯಿಗೆ ಹೇಳಿದೆ, ನಿಮ್ಮ ಮಗುವನ್ನು ಎರಡು ವರ್ಷ ಪಿ ಯು ಸಿಯ ಎಜುಕೇಷನನ್ನು ಆಗುತ್ತೆ ಅನ್ನೋ. ಹೀಗೆ ಅದೆಷ್ಟೋ ಅರುವತ್ತರಿಂದ ಎಪ್ಪತ್ತು ಲಕ್ಷ, ಒಂದು ಐನೂರು ಜನರಿಗೆ ಫ್ರೀ ಊಟ, ಐನೂರು ಜನರಿಗೆ ಊಟ, ದೂರ ದೂರದ ಮಕ್ಕಳು.
ಮಧ್ಯಾಹ್ನ
ನಮ್ಮ ಸಂಸ್ಥೆಯ ವಿಶಿಷ್ಟತೆ ಅಂದರೆ ಎಲ್ಲ ಮಲೆನಾಡಿನ ಜನ, ಹಳ್ಳಿಗಾಡಿನ ಜನ, ಕುಂದಾಪುರ ಟೌನ್ಗಿಂತ ಹೊರಗಿನವರು ಹೆಚ್ಚು. ಹಾಗೆಯೇ ಆರು ಮೂರು ಜಿಲ್ಲೆಯಿಂದ ಬರ್ತಾರೆ, ಶಿವಮೊಗ್ಗ ಜಿಲ್ಲೆ, ನಾರ್ತ್ ಕೆನರಾ ಮತ್ತು ಚಿಕ್ಕಮಗಳೂರು, ಇಲ್ಲಿಂದ ಮಕ್ಕಳು ಬರ್ತಾ ಇದ್ದಾರೆ ವ್ಯಾಸಂಗಕ್ಕೋಸ್ಕರ.
ಎಲ್ಲ ಪಾಪದವರು, ಆರ್ಥಿಕವಾಗಿ ಹಿಂದುಳಿದವರೇ ಹೆಚ್ಚು ಜನ ಈ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ಆದರೆ ಅವರ ಬುದ್ಧಿವಂತಿಕೆ ಭಾಳ ದೊಡ್ಡ ಮಟ್ಟದಲ್ಲಿದೆ. ಈ ಕಾರ್ಯಕ್ರಮವನ್ನು ಎಪ್ಪತ್ತು ಐವತ್ತರ ಕಾರ್ಯಕ್ರಮವನ್ನು ಅಂದರೆ ನಾವು ಒಂದು ವಿಶೇಷ ರೀತಿಯಲ್ಲಿ ಇದನ್ನು ಆಡಬೇಕು. ಹತ್ತೊಂಬ ಹದಿನೆಂಟನೇ ತಾರೀಕಿನಿಂದ ಪ್ರಾರಂಭವಾಗಿ ಇಪ್ಪತ್ತ್ನಾಲ್ಕರವರೆಗೆ ಇರ್ತದೆ.
ಇಪ್ಪತ್ನಾಲ್ಕು.
ಬೇರೆ ಬೇರೆ ಹಳೆ ವಿದ್ಯಾರ್ಥಿಗಳನ್ನು ಇದರಲ್ಲಿ ಇನ್ವಾಲ್ವ್ ಮಾಡಿದ್ದೇವೆ. ಆಮೇಲೆ ಇಪ್ಪತ್ತ ಮೂ ಇಪ್ಪತ್ತನೇ ತಾರೀಕಿಗೆ ಮಂತ್ರಾಲಯದ
ಸುಬುಧೇಂದ್ರ
ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು, ಹಾಗೆ ಪತ್ರಕರ್ತರಾದ ವಿಶ್ವೇಶ್ವರ ಭಟ್ರು,
ದಿಗಂತದ
ಹೊಸದಿಗಂತದ ಪ್ರಕಾಶ್ ಪ್ರಕಾಶ್ರು, ಹಾಗೆ
ಬರೋಡ ಶಶಿಧರ್ ಶೆಟ್ಟಿ, ಬರೋಡ ಶಶಿ,
ಬರೋಡದಲ್ಲಿ ನಮ್ಮೂರಿಂದ ಹೋಗಿ ಬರೋಡದಲ್ಲಿ ತೀರ್ಥ ಚಿಕ್ಕಮಗಳೂರು ಬೆಳ್ತಂಗಡಿಯವರು ವಿಶೇಷವಾಗಿ ಸಂಪಾದನೆ ಮಾಡಿ ಪಾಪದವರಿಗೆ ವಿನಿಯೋಗ ಮಾಡ್ತಾ ಇದ್ದಾರೆ. ಪಾಪದವರಿಗೆ ಅದನ್ನು ಸದ್ವಿನಿಯೋಗ ಮಾಡ್ತಾ ಇದ್ದಾರೆ. ಬರೋಡ ಶಶಿಧರ್ ಶೆಟ್ಟಿ ಗೊತ್ತಲ್ಲ ನಿಮಗೆ?
ಶಶಿಧರ್ ಶೆಟ್ಟಿ.
ಶಶಿಧರ್ ಶೆಟ್ಟಿ ಹೌದು, ಅವರನ್ನು ಸಹ ಕಾರ್ಯಕ್ರಮಕ್ಕೆ ಕರೆದಿದ್ದೇವೆ.
ಬರೋಡ. ಬಸವರಾಜ ಹೊರಟ್ಟಿ.
ಬಸವರಾಜ
ಬಸವರಾಜ್ ಹೊರಟ್ಟಿಯವರು ಇಪ್ಪತ್ನಾಲ್ಕರ ಮಧ್ಯಾಹ್ನ ನಾನು ಬರ್ತೇನೆ ಅಂತ ಹೇಳಿದ್ದಾರೆ. ಅದು ಮುಂದರ್ತಿಗೆ ಒಂದು ಕಾರ್ಯಕ್ರಮಕ್ಕಿದೆ ಅಂತ ಅವಾಗ ಬರ್ತಾರೆ. ಮೊದಲು ಬೇರೆ ದಿವಸ ಹಾಕಲಿಕ್ಕೆ ಅವರಿಗೆ ಸೆಷನ್ ಇದ್ದರಿಂದ ಕೆಲವ್ರನ್ನಲ್ಲಿ ಈಗ ಕಿರಣ್ ಕೊಡ್ಗೆ ಅವ್ರನ್ನ ಹಾಕಬೇಕಂತಿತ್ತು. ಅವರಿಗೆ ಸೆಷನ್ ಇದ್ದಾಗ ನೀವು ಕೇಳಿದಾಗ ಹೇಳಿದ್ರು ಅವ್ರಿಗೆ ಸೆಷನ್ ಇದೆ ಅಂತ ಹಾಕಲಿಲ್ಲ.
ಹ್ಞೂ
ಎಂ ಪಿ, ಇಬ್ಬರು ಎಂ ಪಿಗಳು.
ಹಾಗೆ ಇಬ್ಬರು ಎಂ ಪಿ ರಾಘವೇಂದ್ರ ಬರ್ತಾ ಇದ್ದಾರೆ, ಆಮೇಲೆ
ಶ್ರೀನಿವಾಸ
ಇವರು ಸೀನಾ ಹೇಗೆ ಪೂಜಾರಿ.
ಶ್ರೀನಿವಾಸ್ ಪೂಜಾರಿ ಅವರು, ಹಾಗೆ ಎರಡು ಎಮ್ ಎಲ್ ಎ ಅವರು ರಾಜೇಗೌಡ ಮತ್ತು ಭೋಜೇಗೌಡ ಬರ್ತಾಯಿದ್ದಾರೆ.
ಗವರ್ನರ್. ಇಪ್ಪತ್ತು
ಗವರ್ನರ್ ಆಯ್ತಲ್ಲ, ಗವರ್ನರ್ ಬರುವುದು ದೊಡ್ಡ ವಿಷಯ. ಗವರ್ನರ್ ಯಾವುದೇ ಕಾಲೇಜಿನ ಇದಕ್ಕೆಲ್ಲ ಬರುವುದಿಲ್ಲ, ಒಂದು ಯೂನಿವರ್ಸಿಟಿಯ ಕಾರ್ಯಕ್ರಮಕ್ಕೆ ಮಾತ್ರ ಬರುವುದು. ಇನ್ನು ಅಂಥ ದೊಡ್ಡ ವ್ಯವಸ್ಥೆ ಆಗಬೇಕು, ಅದಕ್ಕೆ ವಿಶೇಷವಾದಂಥ ಅರೇಂಜ್ಮೆಂಟ್ ಎಲ್ಲ ಉಂಟು. ಅವ್ರು ಬರುವಾಗ ಸೀರೆ ಎತ್ಕೊಂಡು ಬರುವುದಿಲ್ಲ, ಅದಕ್ಕೆ ಬರಲಿಕ್ಕೆ ಹೋಗಲಿಕ್ಕೆ ಆ ಸ್ಟೇಜ್ ಮೇಲೆ ಕೂತ್ಕೊಳ್ಳಿಕ್ಕೆ ಇಷ್ಟು ಮರದ ಮರದ ಕುರ್ಚಿ ಹೇಳಿದ್ದೀರಾ?
ಎಂಟು ಎಂಟು ಮಾತ್ರ, ಎಂಟು ಮಾತ್ರ.
ಹಾಂ, ಅಲ್ಲ ಮೇಲೆ ಹತ್ರ ಹಾಕೊಂಡ್ರಲ್ಲ, ಹಾಂ,
ಹೌದು ಹೌದು.
ಹೌದು, ಐದು ಕ್ರಮ ಹೇಳಿ.
ಆ ಸಿಟ್ಟಿಂಗ್ ವ್ಯವಸ್ಥೆ, ಹಾಂ, ಬೇರೆ ಬೇರೆ ರೀತಿಯ ಸಿಟ್ಟಿಂಗ್ ವ್ಯವಸ್ಥೆ ಇದೆ. ಗವರ್ನರ್ ಬರ್ತೆ ಅಂತ ಹೇಳಿದ್ದು ದೊಡ್ಡ ವಿಷಯ ಅಂತ ನಮ್ಮ ಶಾಲೆಗೊಂದು ವಿಷಯ. ಯಾಕಂದರೆ ಈ ಮಲೆನಾಡು ಪ್ರದೇಶದ ಭಾಳಷ್ಟು ಟ್ರೈಬಲ್ ಸ್ಟೂಡೆಂಟ್ಸ್ ಬರ್ತಾಯಿದ್ದಾರೆ, ಟ್ರೈಬಲ್ ಆ್ಯಂಡ್ ಬ್ಯಾಕ್ವರ್ಡ್ ಅಂಥವರಿಗೆ ನಾವು ಒಂದು ಅಂಥ ದೊಡ್ಡ ಅವರನ್ನು ಕರೆದು ಮಾಡುವುದಂದರೆ ಅದೊಂದು ಸಂತೋಷದ ವಿಷಯ. ಆಶೀರ್ವಾದಕ್ಕೆ ಸ್ವಾಮಿಗಳನ್ನು ಕರೆದಿದ್ದೇವೆ. ಮಂತ್ರಾಲಯ ಸ್ವಾಮಿಗಳಂದರೆ ನಮ್ಮ ತಾಲೂಕಿನಲ್ಲಿ ವಿಶೇಷವಾದಂಥ ಗೌರವ, ಅವರನ್ನು ಕರೆದಿದ್ದೇವೆ. ಆದ್ದರಿಂದ ಇದಕ್ಕೆ ಭಾಳಷ್ಟು ಒಂದು ಕೋಟಿ ರೂಪಾಯಿ ಬೇಕಾ?
ಈ ಕಾರ್ಯಕ್ರಮಕ್ಕೆ ಒಂದು ಕೋಟಿ ರೂಪಾಯಿವರೆಗೆ ಬೇಕಾಗತ್ತೆ. ಸಾಧಾರಣ ದಿನಕ್ಕೆ ಐದು ಸಾವಿರದ ಪ್ರಕಾರ ಊಟ, ಎಲ್ಲ ಎಲ್ಲ ಮಕ್ಕಳ ಪೇರೆಂಟಿಗೆ ಮಕ್ಕಳಿಗೆ ಊಟ.
ಊಟ.
ನಮ್ಮ ಹತ್ರ ಐದು ಸಾವಿರ ಮಕ್ಕಳಿದ್ದಾರೆ. ಅವ್ರ ಪೇರೆಂಟನ್ನೆಲ್ಲ ಕಂಪಲ್ಸರಿ ಬರ್ಲಿಕ್ಕೆ ಹೇಳ್ತೇವೆ. ಕಂಪಲ್ಸರಿ ವಾಲಂಟಿಯರ್ಲಿ ಬರ್ತಾರೆ, ಕಂಪಲ್ಸರಿ ಅಲ್ಲ, ವಾಲಂಟಿಯರ್ಲಿ ಬರ್ತಾರೆ. ಅವರೆಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡ್ತೇವೆ. ಎಂಟು ದಿವಸ ಊಟ, ಆಮೇಲೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಸುವ್ಯವಸ್ಥಿತ ರೀತಿಯಲ್ಲಿ
ಪ್ರತಿ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳ.
ಸಾಂಸ್ಕೃತಿಕ ಕಾರ್ಯಕ್ರಮ. ನಮ್ಮ ಮಕ್ಕಳು ಬುದ್ಧಿವಂತರಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿದಿನ ಇದೆ. ಒಂದು ರೀತಿ ಎಂಟು ದಿವಸದ ಹಬ್ಬ. ಹಾಂ
ಹದಿನೆಂಟಕ್ಕೆ ಮೆರವಣಿಗೆ.
ಹಾಂ ಹದಿನೆಂಟನೇ ತಾರೀಕಿಗೆ ಒಂದು ಪುರ ಮೆರವಣಿಗೆ ಇದೆ.
ಹದಿನೆಂಟಕ್ಕೊಂದು ಮೆರವಣಿಗೆ ಇದೆ.
ಗಾಂಧಿ ಮೈದಾನದಿಂದ ಪೇಟೆಯ ಸುತ್ತಾಗಿ ಕಾಲೇಜಿನ ಇಲ್ಲಿ ಬರುವಂಥದ್ದು. ಅದು ಸುಮಾರು ಒಂದು ಎರಡು ಸಾವಿರ ಮಕ್ಕಳು, ಮತ್ತು ಬೇರೆ ಮಕ್ಕಳನ್ನೆಲ್ಲ ಬೇಡ, ಹೆಚ್ಚಾಗ್ತದೆ.
ಎರಡು ಸಾವಿರ ಮಕ್ಕಳು.
ಯಾಕಂದರೆ ಐದು ಸಾವಿರ ಮಕ್ಕಳು ಬಂದರೆ ಅದು ಸಿಕ್ಕಾಪಟ್ಟೆ ಕಾಲಡಿ ಗಿಲಡಿ ಸಿಕ್ಕಿದ್ರೆ ನಾಚಾರದ್ದಲ್ಲ. ಅದಕ್ಕೆ ಎರಡು ಸಾವಿರ ಜನ ಮಕ್ಕಳನ್ನು ಮಾತ್ರ ನಿಯೋಜಿಸಲಿಕ್ಕೆ ಹೇಳಿದ್ದೇವೆ.